ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ninety two point five pure silver ಜ್ಯುವೆಲರಿಗಳನ್ನ ಹಾಕಿದ್ದೀನಿ. ಕಲೆಕ್ಷನ್ಸ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದ್ದಾವೆ. Bangles, long necklace, earrings, short necklace ಎಲ್ಲ ಕಲೆಕ್ಷನ್ಸು ಕೂಡ ಈ ಒಂದು ವಿಡಿಯೋದಲ್ಲಿದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕಲೆಕ್ಷನ್ಸ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi vlogs Kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ದಯವಿಟ್ಟು ವಿಡಿಯೋ ನೋಡ್ತಿರುವಂಥವ್ರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಫುಲ್ ವಾಚ್ ಮಾಡಿ, ಲೈಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ಬ್ಯಾಂಗಲ್ಸು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದು ನಿಜವಾಗ್ಲೂ ಸಿಲ್ವರ ಅಂತ ಅನಿಸುತ್ತೆ, ಯಾಕಂದರೆ ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಹಾಕೊಂಡ್ರೂ ಕೂಡ ಅಷ್ಟೇ ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಸಿಲ್ವರಾ ಅಥವಾ ಗೋಲ್ಡಾ ಅಂತ ಹೇಳ್ಬಿಟ್ಟು. Same to same gold bangles ಥರನೇ ಕಾಣ್ತಾ ಇದೆ. ಬ್ಯಾಂಗಲ್ಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ. ನಾನು ಪ್ರತಿ ಒಂದು ಕಲೆಕ್ಷನ್ಸ್ದು ಕೂಡ ಆ ಪೇಜ್ ಮೇ ಆ ಒಂದು ವಿಡಿಯೋ ಮೇಲೇ ಮೆನ್ಷನ್ ಮಾಡಿರ್ತೀನಿ. ಆ ಒಂದು ಜ್ಯುವೆಲರಿ ಮೇಲೇ ಅವರ ಅಡ್ರೆಸ್ಸು ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಬೇಕಿದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಆ ಒಂದು ಕಲೆಕ್ಷನ್ ಸ್ಕ್ರೀನ್ಶಾಟ್ ತೆಗೆದು ನೀವು ಅವ್ರಿಗೆ ವಾಟ್ಸಪ್ ಮಾಡಿದರೆ ಆಯಿತು. ಆ ಒಂದು ಜ್ಯುವೆಲರಿದು ಇನ್ಫಾರ್ಮೇಷನ್ನು ಫುಲ್ ಡೀಟೇಲ್ಸ್ ಎಲ್ಲ ಅವರು ತಿಳಿಸ್ಕೊಡ್ತಾರೆ. ಇನ್ನು ಇದು ಕಾಸಿನ ಸರ ನೋಡಿ ತುಂಬಾ ಚೆನ್ನಾಗಿದೆ. ಇದು ಯಾವಾಗಿಂದನೂ ಕೂಡ ಟ್ರೆಂಡ್ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲೆಲ್ಲ, ಹಿಂದಿನ ಟೈಮಲ್ಲೆಲ್ಲ ಆ ಕಾಸಿನ ಸರಗಳನ್ನ ತುಂಬ ಹಾಕ್ಕೊಳ್ತಾ ಇದ್ರು. ಬಟ್ ಇವಾಗ ಅದು ತುಂಬಾ ಟ್ರೆಂಡ್ ಆಗಿದೆ. ಕಾಸಿನ ಸರಗಳಾಗಲಿ, ಕಾಸಿಂದು ಇಯರಿಂಗ್ಸ್ ಆಗಲಿ, ಸೊ ಈ ರೀತಿ ತುಂಬ ಕಾಸಿನ ಬ್ಯಾಂಗಲ್ಸು ಕೂಡ ಬಂದಿದ್ದಾವೆ. ಸೊ ಇವಾಗ ಈ ಕಾಸಿನ ಸರಗಳು, ಕಾಸಿನ ಜ್ಯುವೆಲರಿಗಳು ತುಂಬಾ ಟ್ರೆಂಡ್ ಅಂತಲೇ ಹೇಳ್ಬೋದು. ಇನ್ನು ಈ ರ ಈ ರೀತಿಯೂ ಕೂಡ ಅಷ್ಟೇ ಒನ್ ಟೈಮಲ್ಲಿ ಸ್ವಲ್ಪ ಟ್ರೆಂಡ್ ಆಗಿದೆ. ಬಟ್ ಇವಾಗ ಇದು ಅಷ್ಟು ಸ್ವಲ್ಪ ಟ್ರೆಂಡ್ ಕಡಿಮೆ ಆಗಿದೆ. ಬಟ್ ಅಂದರೂ ಕೂಡ ತುಂಬ ಜನ ಈ ಥರ ಎಲ್ಲ ವೇರ್ ಮಾಡ್ತಾರೆ. ಒಂಥರ ನೋಡೋದಕ್ಕೆ ತುಂಬ ಸಿಂಪಲಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಇದು ಮಾವಿನಕಾಯಿ ಡಿಸೈನ್ ಇರುವಂಥ ಸರ, ಇದು ಕೂಡ ಅಷ್ಟೇ ತುಂಬ ದಿನದಿಂದನೂ ಕೂಡ ಇದು ಟ್ರೆಂಡ್ ಇದ್ದೇ ಇದೆ. ನಮ್ಮ ಅಜ್ಜಿ ಕಾಲದಲ್ಲಿ ಆ ಟೈಮಲ್ಲಿಂದನೂ ಕೂಡ ಮಾವಿನಕಾಯಿ ಸರ, ಕಾಸಿನ ಸರ ಅಂತ ಹೇಳ್ಬಿಟ್ಟು, ಮತ್ತು ಅವಲಕ್ಕಿ ಸರ ಅಂತೆಲ್ಲ ಬರುತ್ತಲ್ಲ, ಅದೆಲ್ಲ ತುಂಬ ದಿನದಿಂದ ಟ್ರೆಂಡು. ಮತ್ತೆ ಇವಾಗ ಆ ಟ್ರೆಂಡ್ಗಳೆಲ್ಲ ಮತ್ತೆ ಬರ್ತಾನೆ ಇದೆ. ಇನ್ನು ಈ ಜುಮ್ಕಿನೂ ಕೂಡ ಅಷ್ಟೇ ಪಿಕಾಕ್ ಇರುವಂಥ ಜುಮ್ಕಿ ತುಂಬಾ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಜಾಸ್ತಿ ಸ್ಟೋನ್ಸ್ ಆಗಲಿ, ರೂಬೀಸ್ ಆಗಲಿ ಏನೂ ಇಲ್ಲ, ತುಂಬ ಎಲಿಜೆಂಟಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಈ ಒಂದು ನಕ್ಲೇಸ್ ಕೂಡ ಅಷ್ಟೇ, ಇದು ಕೂಡ ತುಂಬಾ ಚೆನ್ನಾಗಿದೆ. ಶಾರ್ಟ್ ನಕ್ಲೇಸು. ನೀವು ಯಾವುದೇ ಜ್ಯುವೆಲರಿ ತೊಗೊಂಡ್ರೂ ಕೂಡ ತುಂಬ ಜಾಸ್ತಿ ಜಾಸ್ತಿ ಹಾಕೊಬಾರ್ದು. ಜಾಸ್ತಿ ಹಾಕೊಂಡಾಗ ತುಂಬ ಜಾಸ್ತಿ ಓವರ್ ಅನ್ನಿಸ್ಬಿಡುತ್ತೆ. ಇವಾಗೊಂದು ತುಂಬ ಚೆನ್ನಾಗಿ ಕಾಣಬೇಕು, ತುಂಬ ಎಲಿಜೆಂಟಾಗಿ ಕಾಣಬೇಕಂತಂದರೆ ಒಂದು ಲಾಂಗ್ ಸರದ ಮೇಲೆ ಒಂದು ಶಾರ್ಟ್ ನಕ್ಲೇಸ್ಗಳನ್ನ ಹಾಕೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬೊಬ್ಬರು ಸ್ಟೆಪ್ ಸ್ಟೆಪ್ಸ್ ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ಸರಗಳನ್ನ ಹಾಕಿರ್ತಾರೆ, ಅದೆಲ್ಲ ತುಂಬ ಓವರ್ ಅನ್ನಿಸ್ಬಿಡುತ್ತೆ. ಸೊ ತುಂಬ ತುಂಬ ಹತ್ರದ ಫಂಕ್ಷನು, ತುಂಬ ಗ್ರ್ಯಾಂಡ್ ಫಂಕ್ಷನು ಅಂತಂದರೆ ಲಾಂಗ್ ಶಾ ಲಾಂಗ್ ಸರ ಹಾಗೆ ಶಾರ್ಟ್ ಸರ ವೇರ್ ಮಾಡಿದರೆ ಚೆನ್ನಾಗಿ ಕಾಣುತ್ತೆ. ಅಥವಾ ತುಂಬ ಸಿಂಪಲ್ ಫಂಕ್ಷನ್ನು, ಯಾರೋ ಫ್ರೆಂಡ್ಸು, ರಿಲೇಟಿವ್ಸು, ಸೊ ಈ ರೀತಿ ಇದ್ದಾಗೆಲ್ಲ ಒಂದೇ ಮಾಂಗಲ್ಯ ಸರ ಮೇಲೆ ಒಂದೇ ಒಂದು ಲಾಂಗ್ ಸರ ಹಾಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ, ಅಥವಾ ಒಂದು ಶಾರ್ಟ್ ಸರ ಹಾಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಮೇಯ್ನ್ ನಾವು ಯಾವ ರೀತಿಯಾಗಿ ರೆಡಿ ಆಗ್ತೀವಿ, ಯಾವ ರೀತಿಯಾಗಿ ಸ್ಯಾರಿಗಳನ್ನ ವೇರ್ ಮಾಡ್ತೀವಿ, ಅದ್ರ ಮೇಲೆ ಜ್ಯುವೆಲರಿನೂ ಕೂಡ ಡಿಪೆಂಡ್ ಆಗುವಂಥದ್ದು. ಸೊ ಇದು ಕೂಡ ಮಾಂಗಲ್ಯದ ಸರ, ತುಂಬಾ ಚೆನ್ನಾಗಿದೆ. ಡೈಲಿ ವೇರು ಕೂಡ ಮಾಡ್ಬೋದು. ನಾ ಹೇಳ್ದಾಗೆ ಇದು ಏನಾದರೂ ಗೋಲ್ಡ್ ಪಾಲಿಷ್ ಏನಾದರೂ ಬಿಟ್ಟೋಯ್ತು ಅಂತಂದರೆ ನೀವು ಮತ್ತೆ ಬೇಕಿದ್ದರೆ ಗೋಲ್ಡ್ ಪಾಲಿಷ್ನ ಹಾಕೋಬೋದು. ಸೇಮ್ ಚಿನ್ನದ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಾ ಆ ರೀತಿಯಾಗಿ ಮೇಂಟೈನ್ ಮಾಡಿದರೆ ಇದನ್ನು ಕೂಡ ಎಷ್ಟು ವರ್ಷ ಆದರೂ ಕೂಡ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇನ್ನು ಈ ಥರ ಸರಗಳೆಲ್ಲ ಬಂದು ಆ ಡ್ರೆಸ್ ಮೇಲೆಲ್ಲ ಹಾಕೋದಕ್ಕೆ, ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಪ್ರೆಸೆಂಟ್ ಇವಾಗಿನ ಗೋಲ್ಡ್ ರೇಟ್ ನೋಡಿದರೆ ನಿಜವಾಗ್ಲೂ ಪ್ರತಿ ದಿನ ದಿನ ಗೋಲ್ಡ್ ರೇಟು ಗಗನಕ್ಕೇರ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಡವ್ರು ಅಂಥವ್ರಿಗೆ ಗೋಲ್ಡ್ ತೊಗೋತೀವಿ ಅನ್ನೋದು ಕನಸಾಗೆ ಉಳಿದ್ಬಿಡು ಏನಪ್ಪ ಮುಂದಿನ ದಿನಗಳಲ್ಲಿ ಅಂತ ಅನ್ನಿಸ್ಬಿಡುತ್ತೆ. ಹತ್ತು ಗ್ರಾಮ್ ಗೋಲ್ಡಿಗೆ ಒಂದು ಲಕ್ಷ ರೂಪಾಯಿ ಆಗುತ್ತೆ ಪ್ರೆಸೆಂಟ್ ಇವಾಗಿನ ರೇಟಲ್ಲಿ. ಅಂದರೆ ಎಂಟೂವರೆ ಸಾವಿರ ಪ್ರೆಸೆಂಟ್ ರೇಟ್ ಇದೆ. ಬಟ್ ಅದಕ್ಕೆ making charges, wastage, G S T ಅದು ಇದು ಅಂತೆಲ್ಲ ಹಾಕಿ ಒಂದು ಲಕ್ಷ ಮಾಡ್ತಾರೆ ಹತ್ತು ಗ್ರಾಮಿಗೆ. ಒಂದು ಗ್ರಾಮ್ ತೊಗೊಳಕ್ಕೆ ಹೋದ್ರೂ ಕೂಡ ಅಷ್ಟೇ ಹತ್ತು ಸಾವಿರದವರೆಗೂ ಆಗೇ ಬಿಡುತ್ತೆ. ಸೊ ಇವಾಗ ಒಂದು ಲಕ್ಷ ಹತ್ತು ಗ್ರಾಮಿಗೆ ಒಂದು ಲಕ್ಷ, ಒಂದು ಇಪ್ಪತ್ತು ಗ್ರಾಮಿಗೆ ಎರಡು ಲಕ್ಷದವರೆಗೂ ಆಗುತ್ತೆ. ಇವಾಗ ಒಂದು ಬಡವ್ರ ಮನೆ ಮದುವೆ ಅಂತಂದರೆ ಎರಡು ಲಕ್ಷದಲ್ಲಿ ಮದುವೆನೇ ಮಾಡಿ ಮುಗಿಸ್ತಾರೆ ತುಂಬ ಸಿಂಪಲ್ಲಾಗಿ. ಸೊ ಇವಾಗ ಎಷ್ಟು ಎರಡು ಲಕ್ಷ ಅಂತಂದರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಮೌಂಟ್ ಅಲ್ವಾ ಒಂದು ಮಿಡಲ್ ಕ್ಲಾಸ್ ಅವರಿಗೆ, ಒಂದು ಲ ಬಡವ್ರಂಥವ್ರಿಗೆ. ಸೊ ಇವಾಗೆಲ್ಲ ಏನು ಮಾಡ್ತಾರೆ, ಗೋಲ್ಡ್ ಥರನೇ ಕಾಣುತ್ತಲ್ವ ಸಿಲ್ವರ್, ಯಾರಿಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ತುಂಬ ಜನ ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಗೋಲ್ಡ್ ತೊಗೊಂಡ್ರೆ ಏನಂತಂದರೆ ಏನಾದರೂ ಅಟ್ಲೀಸ್ಟ್ ಕಷ್ಟ ಕಾಲದಲ್ಲಿ ಏನಕ್ಕಾದರೂ ತುಂಬ ಎಮರ್ಜೆನ್ಸಿ ಬೇಕು ಅಂದಾಗ ಬ್ಯಾಂಕ್ಗಳಲ್ಲಿ ಇಡೋದು, ಆ ಥರ ರೀತಿ ಎಲ್ಲ ಮಾಡಿ ದುಡ್ಡನ್ನ ತೊಗೋತಾರೆ. ಗೋಲ್ಡ್ ಅದೊಂದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಇವಾಗ ಅಷ್ಟೊಷ್ಟೊಂದು ಇನ್ವೆಸ್ಟ್ ಮಾಡಿ ತೊಗೋಬೇಕು ಅಂತಂದರೆ ಸುಮ್ ತುಂಬಾ ಕಷ್ಟ ಇರುತ್ತಲ್ವ. ಈ ಸಿಲ್ವರ್ ಜ್ಯುವೆಲ್ಲರಿ ತಗೊಂಡ್ರೆ ಆ ಥರ ಎಲ್ಲ ಯೂಸ್ ಆಗೋಲ್ಲ. ಬಟ್ ಏನಂತಂದರೆ ನೋಡಿದವ್ರಿಗೆ ಯಾರಿಗೂ ಕೂಡ ಇದು ಸಿಲ್ವರು ಗೋಲ್ಡ್ ಅಂತ ಹೇಳ್ಬಿಟ್ಟು ಗೊತ್ತಾಗಲ್ಲ. ತುಂಬ ಇದು ಗೋಲ್ಡೇ ಇರ್ಬೋದೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಪ್ರೈಸು ಕೂಡ ಅಷ್ಟೇ, ಸಿಲ್ ಗೋಲ್ಡಿಗೆ ಹೋಲಿಸ್ಕೊಂಡ್ರೆ ಸಿಲ್ವರ್ ಪ್ರೈಸ್ಗಳು ತುಂಬಾ ಕಡಿಮೆ ಅಲ್ವಾ ಜ್ಯುವೆಲರಿಗಳೆಲ್ಲ. ಸೊ ಹಾಗಾಗಿ ತುಂಬ ಜನ ತುಂಬ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು ಇವಾಗ ಸಿಲ್ವರ್ ಜ್ಯುವೆಲರಿಗಳನ್ನ ವೇರ್ ಮಾಡ್ತಾ ಇರುವಂಥದ್ದು. ಪ್ರತಿ ಒಂದು ಕಲೆಕ್ಷನ್ಸು ಕೂಡ ತುಂಬಾ ಚೆನ್ನಾಗಿದೆ ಈ ಒಂದು ವಿಡಿಯೋದಲ್ಲಿ. ಇನ್ನು ಈ ಒಂದು ನಕ್ ಸರ ನೋಡಿ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಅಷ್ಟೇ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಫ್ಯಾನ್ಸಿಯಾಗಿ ಡ್ರೆಸ್ ಮೇಲೆಲ್ಲ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಈಗ ಆಫೀಸ್ಗೆ ಹೋಗೋರಿಗೆ, ಡೈಲಿ ವೇರಿಗೆಲ್ಲ ಈ ರೀತಿ ಸಿಲ್ವರ್ ಜ್ಯುವೆಲರಿಗಳು ಕಡಿಮೆ ಪ್ರೈಸಲ್ಲೂ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಆರ್ಟಿಫಿಷಿಯಲ್ ಎಲ್ಲ ತೊಗೋಬೇಕಂತಂದರೆ ಆರ್ಟಿಫಿಷಿಯಲು ತುಂಬ ಚೆನ್ನಾಗಿರೋದು ಬೇಕು ಅಂದರೆ ಫೈವ್ ಹಂಡ್ರೆಡಿಂದ ತೌಸಂಡು, ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಕೂಡ ಆಗುತ್ತೆ. ಸೊ ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಅದು ಅಂತಂದರೆ ರಿಟರ್ನ್ ವ್ಯಾಲ್ಯೂ ಇರೋದಿಲ್ಲ. ನೀವು ಎಷ್ಟು ದಿನ ಯೂಸ್ ಮಾಡ್ತೀರ ಅಷ್ಟು ದಿನ ಯೂಸ್ ಮಾಡಬೇಕು, ಆಮೇಲೆ ಅದು ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಡೆಸ್ಟ್ರಾಯ್ ಮಾಡಬೇಕು. ಸೊ ಈ ರೀತಿ ಸಿಲ್ವರ್ ಜ್ಯುವೆಲರಿಗಳ ಮೇಲೆ ಇನ್ವೆಸ್ಟ್ ಮಾಡಿದರೆ ಏನಾಗುತ್ತೆ ಅಂತಂದರೆ ಅದು ವೇಸ್ಟ್ ಆಗಲ್ಲ. ನಿಮಗೆ ಎಷ್ಟು ವರ್ಷ ಬೇಕೋ ಅಷ್ಟು ವರ್ಷ ಯೂಸ್ ಮಾಡ್ಬೋದು.
ಕಲರು ಪಾಲಿಷ್ ಹೋಯಿತು ಅಂತಂದ್ರೂ ಕೂಡ ಮತ್ತೆ ಪಾಲಿಷ್ ಹಾಕಿಸ್ಕೊಬೋದು. ಈ ಸಿಲ್ವರ್ ಪಾಲಿಷ್ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಬಟ್ ಆರ್ಟಿಫಿಷಿಯಲ್ ಆ ರೀತಿ ಎಲ್ಲ ಸುಮ್ಮನೆ ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಹೇಳ್ದಾಗೆ ಆಲ್ಮೋಸ್ಟ್ ಸಿಲ್ವರ್ ಜ್ಯುವೆಲರಿ ತೊಗೊಳೋದೇ ಬೆಸ್ಟ್ ಅನಿಸುತ್ತೆ ಬೇರೆ ಆರ್ಟಿಫಿಷಿಯಲ್ಗೆಲ್ಲ ಹೋಲಿಸ್ಕೊಂಡ್ರೆ. ಇದರಲ್ಲೇ ತುಂಬ ವೆರೈಟೀಸ್ ಎಲ್ಲ ಸಿಗುತ್ತೆ. ಇದು ಗುಂಡಿನ ಸರ, ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇದೆ, ಜಾಸ್ತಿ ಹವಳ ರೂಬಿ ಅವು ಏನೂ ಹಾಕಿಲ್ಲ. ಇನ್ನು ಇದು ಕೂಡ ಅಷ್ಟೇ ಪಿಕಾಕ್ ಡಿಸೈನ್ ಇರುವಂಥ ನಕ್ಲೆಸು ತುಂಬಾ ಚೆನ್ನಾಗಿದೆ. ಇದು ಒಂದೇ ವೇರ್ ಮಾಡಿದರೆ ಸಾಕು, ಸ್ಯಾರಿ ಮೇಲೆ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆ ಪಿಂಕ್ ಕಲರ್ಸ್ ರೂಬಿಗಳನ್ನ ಹಾಕಿದಾರಲ್ಲ, ಅದು ಸ್ವಲ್ಪ ಹೈಲೈಟ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈ ನಕ್ಲೆಸಿಗೆ ಅದೇ ಅದೇ ಒಂಥರ ಲುಕ್ಕಾಗಿ ಕಾಣ್ತಾ ಇರುವಂಥದ್ದು. ಇನ್ನು ಪ್ರತಿಯೊಂದು ಕಲೆಕ್ಷನ್ಸು ಕೂಡ ಅದ್ರ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವು ಆ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತವಾಗ್ಲೂ ಅವ್ರ ಅಡ್ರೆಸ್ ಎಲ್ಲ ತಿಳಿಸ್ಕೊಡ್ತಾರೆ. ಹಾಗೆ ನೀವು ಯಾವ ಜ್ಯುವೆಲ್ಲರಿ ಕೇಳ್ತೀರಾ, ಅದರದ್ದು ಪ್ರೈಸ್ ಎಷ್ಟಾಗಿದೆ, ಎಷ್ಟು ಗ್ರಾಮ್ ಇದೆ ಎಲ್ಲ ಕೂಡ ತಿಳಿಸ್ಕೊಡ್ತಾರೆ. ಇವಾಗ ಸಿಲ್ವರ್ ರೇಟು ಕೂಡ ದಿನ ದಿನ ಚೇಂಜ್ ಆಗ್ತಾನೆ ಇದೆ. ಇವಾಗ ಇವತ್ತು ಹೇಳಿದ ರೇಟು ನಾಳೆ ಇರೋದಿಲ್ಲ, ನಾಡಿದ್ದಿರೋದಿಲ್ಲ. ಸೊ ಹಾಗಾಗಿ ರೇಟನ್ನು ನಾವು ಹೇಳೋದಕ್ಕಾಗಲ್ಲ. ಒಂದೊಂದು ದಿನಕ್ಕೆ ಒಂದೊಂದು ಥರ ರೇಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಅವ್ರನ್ನ ಯಾವತ್ತು ಕಾಂಟ್ಯಾಕ್ಟ್ ಮಾಡ್ತೀರಾ ಅವತ್ತಿನ ರೇಟ್ ಅವ್ರು ಹೇಳ್ತಾರೆ. ಇವತ್ತು ಒಂದು ರೇಟ್ ಹೇಳಿರ್ತಾರೆ ಮತ್ತು ನಾಳೆ ಒಂದು ರೇಟ್ ಹೇಳಿರ್ತಾರೆ ಅಂತ ನೀವು ಹೇಳ್ಬೋದು. ಬಟ್ ಏನಾಗುತ್ತೆ ಅಂತಂದರೆ ಪ್ರತಿದಿನವೂ ಕೂಡ ರೇಟಲ್ಲಿ ವೇರಿ ಆಗ್ತಾ ಇದೆ. ಸೊ ಹಾಗಾಗಿ ಒಂದಿನ ಇದ್ದಿದ್ದ ರೇಟ್ ಇನ್ನೊಂದು ದಿನ ಇರೋದಿಲ್ಲ. ಸೊ ಅವರು ಕೂಡ ಹಾಗೆ ಹೇಳ್ತಾರೆ. ಅಂತಂದರೆ ಇವತ್ತೇನು ರೇಟ್ ಇರುತ್ತೆ ಅದನ್ನು ಹೇಳ್ತಾರೆ, ನಾಳೆ ಏನು ರೇಟ್ ಇರುತ್ತೆ ಅದನ್ನೇ ಹೇಳ್ತಾರೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಬೇಕಿದ್ರೆ ಇವತ್ತಿನ ರೇಟಿಗೆ ನೀವು ಅಡ್ವಾನ್ಸ್ ಪೇ ಮಾಡಿದರೆ ಇವತ್ತು ಎಷ್ಟು ರೇಟ್ ಇರುತ್ತೋ ನೀವು ಒಂದು ವಾರ ಬಿಟ್ಟು ತೊಗೊಂಡ್ರು ಕೂಡ ಅಷ್ಟೇ ರೇಟಲ್ಲಿ ಸಿಗುತ್ತೆ. ಅಂದರೆ ಈಗ ಜಾಸ್ತಿ ಆದರೂ ಅಷ್ಟೇ ರೇಟಿಗೆ ಸಿಗುತ್ತೆ, ಕಡಿಮೆ ಆದರೂ ಕೂಡ ನೀವೇನು ಫಸ್ಟ್ ಮಾತಾಡಿ ಅಮೌಂಟ್ ಹಾಕಿರ್ತೀರ ಆವತ್ತಿನ ರೇಟಿಗೆ ಸಿಗುವಂಥದ್ದು ಜ್ಯುವೆಲರಿಗಳು. ಹಾಗೆ ಇದು ಆಲ್ ಓವರ್ ಇಂಡಿಯಾ ಆನ್ಲೈನು ಡೆಲಿವರಿನೂ ಕೂಡ ಇರುತ್ತೆ. ಆನ್ಲೈನಲ್ಲೂ ಕೂಡ ಬೈ ಮಾಡ್ಬೋದು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫಸ್ಟ್ ಪೇಮೆಂಟ್ ಮಾಡಿ ಆಮೇಲೆ ನೀವು ಬೈ ಮಾಡಬೇಕಾಗುತ್ತೆ. ಇದು ಬಂದು ಚೋಕರು, ಇವು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಚೋಕರ್ಗಳೆಲ್ಲ ಏನಂತಂದರೆ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇವತ್ತಿನ ಕಲೆಕ್ಷನ್ ಇಷ್ಟೇ, ಮತ್ತೆ ಮುಂದಿನ ಕಲೆಕ್ಷನಲ್ಲಿ ಸಿಗೋಣ. Thank you.